ಗಣೇಶ ಚತುರ್ಥಿ ಪ್ರಯುಕ್ತ davanagere ಜಿಲ್ಲೆಯ harihara ತಾಲೂಕಿನ ಕೊಕ್ಕನೂರು ಗ್ರಾಮದಲ್ಲಿ ಭಗತ್ ಸಿಂಗ್ ಯೂತ್ ಫೋರ್ಸ್ ವತಿಯಿಂದ ಟೈರ್ ನಡುವಿನ 80 ಅಡಿ ಅಂತರದಲ್ಲಿ ಟ್ರ್ಯಾಕ್ಟರ್ ಓಡಿಸುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. 80 ಅಡಿ ಅಂತರದಲ್ಲಿ ನಡುವೆ ಟೈರ್ಗೆ ಟಚ್ ಆಗದ ರೀತಿಯಲ್ಲಿ ಟ್ರ್ಯಾಕ್ಟರ್ ಓಡಿಸುವ ಸ್ಪರ್ಧೆ ಇದಾಗಿದ್ದು, ಕಡಿಮೆ ಅವಧಿಯಲ್ಲಿ ಯಾರು ಒಂದು ರೌಂಡ್ ಪೂರ್ಣಗೊಳಿಸುತ್ತಾರೋ ಅವರಿಗೆ ಕ್ರಮವಾಗಿ ಬಹುಮಾನ ನೀಡಲಾಯಿತು. ಅದರಲ್ಲಿ ಪ್ರಥಮ ಬಹುಮಾನ 10,000, ದ್ವಿತೀಯ ಬಹುಮಾನ 5,000 ನಿಗದಿ ಮಾಡಲಾಗಿತ್ತು. ಇನ್ನು ಸ್ಪರ್ಧೆಯಲ್ಲಿ davanagere ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಆಗಮಿಸಿದ್ದ 70 ಜನ ಡ್ರೈವರ್ ಭಾಗವಹಿಸಿದ್ದರು. ಬಾನುವಳ್ಳಿಯ ಪ್ರವೀಣ್ ಮತ್ತು ಕೊಕ್ಕನೂರು ಗ್ರಾಮದ ರೇವಣಸಿದ್ದಪ್ಪ ಕ್ರಮವಾಗಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ಸ್ಪರ್ಧೆ ನೋಡಲು ಮಧ್ಯ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಭಾಗದಿಂದ ಸಾವಿರಾರು ಜನ ಆಗಮಿಸಿದ್ದರು.
ಇದ ಫಸ್ಟ್ ಬಿಡ, ಇದ ಫಸ್ಟ್, ಇನ್ನು ಒಂದ್ ನಿಮಿಷನಾಗಿಲ್ಲ.